Rakshak is an ಜೋರು ಮಾತು, dialogues, young blood, good friend, cute cute, naughty naughty ಥರ ಇರ್ತಾಳೆ, ಬಬ್ಲಿ ಬಬ್ಲಿ ಥರ, ಕ್ಯೂಟ್ ಕ್ಯೂಟಿ. ಪ್ಲಸ್ ಪಾಯಿಂಟ್ ಏನು ಗೊತ್ತಾ? ಏ ಇಲ್ಲ ಮ್ಯಾಮ್, ನಾನು ಸುಮ್ಮನೆ ತಮಾಷೆಗೆ ಹೇಳ್ಬಿಟ್ಟೆ ಅಂತಾರೆ. ಅವ್ರಿಗೆ ಅದೊಂದು ಪ್ಲಸ್, ಕಮಿಡಿಯನ್ ಆಗಿರೋದ್ರಿಂದ. So good comedian, innocent, genuine ಆಗಿದ್ದಾರೆ, ಬ್ಯೂಟಿಫುಲ್. ಡಾನ್ಸ್ ಅಂತ ಬಂದರೆ ನಂಗೆ ನಮ್ರತಾನೆ ನೆನಪಾಗ್ತಾರೆ. ನೀತು is also like ಒಂದು ಅವರ ಒಂದು ಏನಿದೆ, ಆ ನಿಜವಾಗ್ಲೂ ಇನ್ಫ್ಲುಯೆನ್ಸ್ ಮಾಡ್ತಾರೆ ಈ ಪರ್ಸ್ನಾಲಿಟಿ ಇಟ್ಕೊಂಡು. ಏನೋ ವೆರಿ ಟಫ್ ಅವ್ರಿಗೂ, the life she seen ಅಲ್ಲ, very tough. She'll be like ಆ ಒಂದು ಏನಿದೆ ಅವರ ಒಂದು what you call that, ಜನ ಏನಿದಾರಲ್ಲ, community, whatever you name it, ಆ ಅವ್ರಿಗೆಲ್ಲ she'll be a like inspiration ಅಂತಾನೆ ಅನ್ಸುತ್ತೆ.
Community.
<laughs> ನನ್ನನ್ನು ಯಾವಾಗಲೂ my first crush crush Bigg Boss ಮನೆಯಲ್ಲಿ ಅಂತಿದ್ರು. He's a nice person, ತುಂಬ ಸ್ಟ್ರೇಟ್, ತುಂಬ ಸ್ಟ್ರೇಟಾಗಿ ಮಾತಾಡ್ತಾರೆ. ಅದು ಸ್ವಲ್ಪ ಒಂದೊಂದ್ಸಲ ಮುಜುಗರನೂ ಆಗಬಹುದು, ಅನ್ಕಂಫರ್ಟೇಬಲ್ ಆಗಬಹುದು, but he's he's good, but too much forward, straight forward. Good contestant for Bigg Boss house. Villain <laughs> actually ವಿನಯ್ನ ಎಲ್ಲರೂ ವಿಲನ್ ವಿಲನ್ ಅಂತ ಅನ್ಕೋತಾರೆ. He's a very nice person. ಅಲ್ಲಿನ ವಾತಾವರಣ ಹಾಗಾಗತ್ತೆ, ರೇಸ್ ಮಾಡ್ಕೋತಾರೆ, ವಾಯ್ಸ್ ರೇಸ್ ಆಗತ್ತೆ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅವ್ರ ಕೋಪ ಕಡಿಮೆ ಆದಮೇಲೆ ಬಂದು ಏನೋ ಸಾರಿ ಕೇಳ್ತಾರೆ, like I'm so sorry, ನಾನು ಮಾತಾಡಬಾರ್ದಾಗಿತ್ತು. ಯಾಕೆಂದರೆ ಆ ಸಿಟ್ಟಲ್ಲಿ ಅವ್ರಿಗೆ ಆ ಪದಗಳು ಬಂದ್ಬಿಡತ್ತೆ, ಅವ್ರು ಕಂಟ್ರೋಲ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಸಿಟ್ಟನ್ನು, ಹಂಗಾಗಿ ಹಂಗೆ ಮಾತಾಡ್ತಾರೆ. ಬಟ್ ಅದು ಇನ್ನೊಂದು ಮುಖ ಬಂದು he's very nice person. Thammaiah <laughs> Pratap ಬುದ್ಧಿವಂತ, ಒಳ್ಳೆ ಮೆಮರಿ ಇದೆ ಅವರಿಗೆ, ಎಲ್ಲ ಆಲ್ಮೋಸ್ಟ್ ನೆನ್ಪಿಟ್ಕೊಂಡಿರ್ತಾನೆ. ಆಗಿರೋದು, ಅಕ್ಕ ಅವತ್ತು ಹಿಂಗಾಗಿತ್ತಲ್ಲ, ಇಲ್ಲ ಅಕ್ಕ ಅವ್ರು ಹೀಗೆ ಹೇಳಿದ್ರಲ್ಲ ಅಕ್ಕ ಅಂತ, ವೆರಿ ವೆರಿ ಏನು ಮೆಮರಿ ಚೆನ್ನಾಗಿದೆ ಅವರಿಗೆ ಆ್ಯಂಡ್ ಬುದ್ಧಿವಂತ.